ಹೀಗೆ ಮಾಡೋಣ, ಹೊರಗೆ ಇಂದ ಅರಮನೆ.
ನನ್ ಪ್ಯಾಲೇಸ್ ಇದೆಯಲ್ಲ ಇನ್ನು.
ಆ, ಅರಮನೆಗೆ ಎಂತ ಮಾಡುದು? ಹೊರಗೆ ಇಂದ ಅರಮನೆ, ಒಳಗಡೆ ಇಂದ ಅರಮನೆ.
50 ಓ, 50 ಕೋಟಿ,
50 ಕೋಟಿ. ಸಾರಿ, 50 ಲಕ್ಷ ರೂಪಾಯಿ.
A few moments later.
ಇವರಿಗೆ ಎಂತ ಕೂಲಿ ಬರ್ಲಿಲ್ಲ ಗೊತ್ತುಂಟಾ? ನಾವು ಹಿಂದಿಯಲ್ಲಿ ಹೇಳ್ತೀವಿ
ವಾರ ಎಲ್ಲೋ?
ಇಲ್ಲ, ಇದೆ ದಿಮಾಗ್ ದಾತ್.
ದವಡೆ ಎಲ್ಲೋ?
ದಿಮಾಗ್ ದಾತ್ ಅಂದ್ರೆ ಯಾರಿಗೆ ತಲೆ ಬರುತ್ತೆ ಅಲ್ವಾ, ಬುದ್ಧಿ, ಆ ಟೈಮಲ್ಲಿ ಅದೇ ಕೂಲಿ ಬರುದು. ಇವರಿಗೆ ಬುದ್ಧಿ ಬರ್ಲೇ ಇಲ್ಲ.
ಎಲ್ಲ ನಿನ್ ಕೂಲಿ ತೋರ್ಸು.
ಸೊ ಸೊ
ನಂದೆ.
ಅವರಿಗೆ ನಾಲು ಕೂಲಿಯೇ ಇಲ್ಲ. ಆ ದಿಮಾಗ್ ಕೂಲಿ ಬರ್ಲೇ ಇಲ್ಲ. ದಿಮಾಗ್ ಅಲ್ಲ.
ನಿನಗೆ ನಿನ್ ತೋರ್ಸು, ನಿನ್ ದಿಮಾಕ್ ಕೂಲಿ ತೋರ್ಸು.
ಬುದ್ಧಿ ಕೂಲಿ ಹೇಳುದಾ? ಎಂತ ಹೇಳುದು ನೀವು?
ನಾವು ದೌಡೆ ಅಲ್ಲ.
ದೌಡೆ ಅಂದ್ರೆ?
ಇದು ದೌಡೆ.
ದೌಡೆ ಯಾವಾಗ ಬರುದು? ನಾವು ದೊಡ್ಡ ಆಗ್ತೀವಿ, ಬುದ್ಧಿ ಬರ್ತೀವಿ.
ಸ್ವಲ್ಪ ದೊಡ್ಡವರಾದ್ಮೇಲೆ ಅಲ್ಲಿ ಬರೋದು.
ಇವರು ದೊಡ್ಡ ಆಗ್ಲಿಲ್ಲ.
ಹೌದು, ನೀನ್ ಬಾರಿ ಬೆಳೆದು ದೊಡ್ಡವಳಾಗಿ ಆಂಟಿಯಾಗಿ ಅಜ್ಜಿಯಾಗಿ ಪಿಜ್ಜಿ ಆಗ್ಬಿಟ್ಟಿದ್ಯಾ ನೀನು.